ಕಾಗವಾಡದಲ್ಲಿ ಶಕ್ತಿ ಯೋಜನೆಯ ಸಂಭ್ರಮ, 2 ವರ್ಷಗಳಲ್ಲಿ 500 ಕೋಟಿ ಉಚಿತ ಪ್ರಯಾಣ, ರಾಜು ಕಾಗೆ. ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ಪಂಚ್ ಗ್ಯಾರಂಟಿಗಳಲ್ಲಿ ಒಂದಾದ ಶಕ್ತಿ ಯೋಜನೆಯಡಿ ಕಳೆದ 2 ವರ್ಷಗಳಲ್ಲಿ ಮಹಿಳಾ ಪ್ರಯಾಣಿಕರು ದಾಖಲೆಯ 500 ಕೋಟಿ ಉಚಿತ ಪ್ರಯಾಣಗಳ ಗಡಿ ದಾಟಿದ್ದು ದಾಖಲೆ ಸೃಷ್ಟಿಸಿದೆ ಎಂದು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಅಧ್ಯಕ್ಷರು ಹಾಗೂ ಶಾಸಕರಾದ ರಾಜು ಕಾಗೆ ತಿಳಿಸಿದ್ದಾರೆ. ಅವರು ಸೋಮವಾರ ದಿನಾಂಕ 14ರಂದು ಕಾಗವಾಡ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ನಾರಿ ಶಕ್ತಿ ಸಂಭ್ರಮಾಚರಣೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಹಿಳಾ ಪ್ರಯಾಣಿಕರಿಗೆ ಸಿಹಿ ಹಂಚಿ ಮಾತನಾಡುತ್ತಿದ್ದರು. ಶಕ್ತಿ ಯೋಜನೆ ಕೇವಲ ಉಚಿತ ಪ್ರಯಾಣ ಯೋಜನೆಯಲ್ಲ, ಇದು ಮಹಿಳಾ ಸಬಲೀಕರಣದ ಮಹತ್ವದ ಹೆಜ್ಜೆಯಾಗಿದ್ದು, ಆರ್ಥಿಕವಾಗಿ ಮಹಿಳೆಯರಿಗೆ ಸ್ವಾತಂತ್ರ್ಯ ನೀಡುವುದರ ಜೊತೆಗೆ ಶಿಕ್ಷಣ, ಉದ್ಯೋಗ ಮತ್ತು ಸಾಮಾಜಿಕ ಚಟುವಟಿಕೆಗಳಲ್ಲಿ ಅವರು ಹೆಚ್ಚು ಸಕ್ರಿಯವಾಗಿ ಪಾಲ್ಗೊಳ್ಳಲು ಈ ಯೋಜನೆ ನೆರವಾಗಿದೆ. 500 ಕೋಟಿ ಪ್ರಯಾಣಗಳ ಗಡಿ ದಾಟಿರುವುದು ಈ ಯೋಜನೆಯ ಮಹತ್ವವನ್ನ ಎತ್ತಿ ತೋರಿಸುತ್ತದೆ ಎಂದು ಬಣ್ಣಿಸಿದರು. ಇದೇ ವೇಳೆ ಶಕ್ತಿ ಯೋಜನೆಯ ಯಶಸ್ಸಿಗೆ ಕಾರಣರಾದ ಸಾರಿಗೆ ಇಲಾಖೆಯ ಸಿಬ್ಬಂದಿ ಹಾಗೂ ಮಹಿಳಾ ಪ್ರಯಾಣಿಕರನ್ನು ಅಭಿನಂದಿಸಿದರು. ಅಲ್ಲದೆ ಮಹಿಳಾ ಪ್ರಯಾಣಿಕರೊಂದಿಗೆ ಸಂವಾದ ನಡೆಸಿ ಶಕ್ತಿ ಯೋಜನೆ ಕುರಿತು ಅವರ ಮುಕ್ತ ಅಭಿಪ್ರಾಯಗಳನ್ನು ಆಲಿಸಿದರು.
100 ಕೋಟಿ ಜನ ಇವತ್ತಿನ ದಿವಸ ನಮ್ಮಲ್ಲಿ ಅದರ ಉಪಯೋಗವನ್ನು ಮಾಡ್ಕೊಂಡಿದ್ದಾರೆ. ಅಂದ್ರೆ 500 ಕೋಟಿ ಪ್ರಯಾಣ ಜನ ಮಹಿಳೆಯರು ನಮ್ಮಲ್ಲಿ ಪ್ರಯಾಣವನ್ನು ಮಾಡಿದ್ದಾರೆ. ನಮ್ಮ ಕರ್ನಾಟಕ ರಾಜ್ಯದ ಜನಸಂಖ್ಯೆ ಎಷ್ಟ್ರಿ? 6ರಿಂದ 7 ಕೋಟಿ. 7 ಕೋಟಿಯಲ್ಲಿ 500 ಕೋಟಿ ಮಹಿಳೆಯರು ನಮ್ಮಲ್ಲಿ ಪ್ರಯಾಣ ಮಾಡಿದ್ದಾರೆ. ಅಂದ್ರೆ ಎಷ್ಟು ಪಟ್ಟು ಪರ್ಸೆಂಟೇಜ್ ಎಷ್ಟಾದಿದ್ರಿ? 7 ಕೋಟಿ 500 ಕೋಟಿ. ಅಂದ್ರೆ ಒಬ್ಬೊಬ್ಬರು ಹೆಣ್ಮಕ್ಳು ಕಮ್ಮಿ ಕಮ್ಮಿ ಒಂದು 100 ಸಲ ಆ ಬಸ್ನಾಗ ಪ್ರಯಾಣ ಮಾಡಿದ್ದಾರೆ. ಇದು ಬಹಳ ಮಹತ್ವವಾದಂತಹ ಒಂದು ಯೋಜನೆ. ಇದನ್ನ ಅರ್ಥ ಮಾಡ್ಕೋಬೇಕು ಎಲ್ಲರೂ. ನಾವು ನಮ್ಮ ಜನಸಂಖ್ಯೆ ಏಕೆ 6 ಕೋಟಿ, 6ರಿಂದ 7 ಕೋಟಿ, ಆದ್ರೆ 500 ಕೋಟಿ ನಮ್ಮ ಹೆಣ್ಮಕ್ಳು ಪ್ರಯಾಣ ಮಾಡಿದ್ದಾರೆ.
ಅದ್ರಾಗ 350 ಅಷ್ಟೇ ಅದಾರ ಅವರು ಆರ್ದಾಗ.
ಅದಕ್ಕಾಗಿ ಇಲ್ಲಿ ಇನ್ನೂ ನಾವು ಬಹಳ ಇದರಲ್ಲಿ ಅಭಿವೃದ್ಧಿ ಕಾಣಬೇಕಾಗೈತಿ. ಹೊಸ ಹೊಸ ಬಸ್ಗಳು ಬರ್ತಾ ಇದ್ದಾವು. ನಮ್ಮ ಬಸ್ ಸ್ಟ್ಯಾಂಡ್ನಲ್ಲಿ ಸುಧಾರಣೆ ಆಗ್ಬೇಕಾಗೈತಿ, ನಮ್ಮ ಡೇಪೋಗಳು ಸುಧಾರಣೆ ಆಗ್ಬೇಕಾಗೈತಿ. ನಮ್ಮ ಬಸ್ಗಳು ಇವತ್ತು ಟೋಟಲ್ ನಮಗೆ ವಾಯವ್ಯ ಕರ್ನಾಟಕಕ್ಕೆ ಇರುವಂತ ಬಸ್ಗಳು 5,000 ಬಸ್. 5,000ದಲ್ಲಿ 3,500 ಬಸ್ಗಳ 10 ಲಕ್ಷಕ್ಕಿಂತ ಮೇಲ್ಪಟ್ಟು ಓಡಿದಾವೆ. ಈಗ ನಾವು ಬಂದ ಬಳಿಕ ಮೊನ್ನೆ 200 ಬಸ್ಗಳು ತಗೊಂಡು ನಾವು ತಗೊಂತಾ ಇದ್ದೀವಿ. ಇಲ್ಲಂದ್ರೂ ನಾವೀಗ 2000 ಹೊಸ ಬಸ್ಗಳನ್ನ ನಮ್ಮ ವಾಯವ್ಯ ಕರ್ನಾಟಕ ಇಲ್ಲಿ ತೆಗೆದುಕೊಂಡು ಜನರಿಗೆ ಅನುಕೂಲ ಆಗುವ ದೃಷ್ಟಿಕೋನದಿಂದ ಜನರ ಬೇಡಿಕೆ, ಇವತ್ತು ಈ ಬಸ್ಗಳಿಂದ ನಮಗೆ ಬಹಳ ಜನ ಬೇಡಿಕೆಗಳು ಬರ್ತಾ ಇದ್ವು. ಅದಕ್ಕೆ ನಮ್ಮ ಚಿಕ್ಕೋಡಿ ನಮ್ಮ DC ಅವರು ಬಹಳ ಅದಕ್ಕೆ ಸ್ಪಂದನೆ ಮಾಡಿ ಇವತ್ತು ಶ್ರವಣ ಬೆಳಗೊಳ, ಅಥಣಿ ಶ್ರವಣ ಬೆಳಗೊಳ ಮಾಡಿದೀವಿ, ಗುಡ್ಡಾಪುರಕ್ಕೆ ಮಾಡಿದೀವಿ. ಕಾಗವಾಡದಿಂದ ಈಗ ಲೋಕೂರ್, ಶೆಟ್ವಾಲ್ ಸ್ಟೇಷನ್, ನವನ್ಯಾಳ, ಮಗಸುಳಿ, ಕೌಲ್ಗುಡ್, ಕುರುಗುಂಡಿ ಈ ಎಕ್ಸ್ಪ್ರೆಸ್ ಬಸ್ದವ್ರು ನಿಲ್ತಾ ಇರಲಿಲ್ಲ. ಅದಕ್ಕೆ ನಾವು ಏನ್ ಹೇಳಿದ್ವಿ, ಡ್ರೈವರ್ಗಳು ಎಕ್ಸ್ಪ್ರೆಸ್ ಬಸ್ ನಿಲ್ಸಕ್ಕೆ ಹೋಗೋದಿಲ್ಲ ಅವ್ರು. ಯಾಕಂದ್ರೆ ಎಕ್ಸ್ಪ್ರೆಸ್ ಅನ್ನೋದೇ ಯಾವಾಗ ಜಮಖಂಡಿ ಪುನಃ ಪ್ರತಿಯೊಂದು ಹಳ್ಳಿಯಾಗ ನಿಲ್ಕೋತ ಬಂದ್ರೆ ಪುನಃ ಪುನಃ ಹೋಗಿ ಬಿಟ್ಟಾವ ಯಾವಾಗ. ಇದನ್ನೆಲ್ಲ ಮನಗಂಡು ನಾವೇನು ಅಂತ ಕೇಳ್ತಿದ್ರು, ಅಥಣಿ ಮತ್ತು ಕಾಗವಾಡ ಕಂಟಿನ್ಯೂ ಒಂದು ಬಸ್ ಚಾಲೂ ಮಾಡ್ರಿ. ಯಾವ ಕೌಲ್ ಹುಡ್ದವ ಅಥಣಿಗೆ ಹೋಗಿ ಎಕ್ಸ್ಪ್ರೆಸ್ ಬಸ್ ಹತ್ತಾನು, ಇದು ಲೋಕೂರ್ದವ ಕಾಗವಾಡಕ್ಕೆ ಬಂದು ಎಕ್ಸ್ಪ್ರೆಸ್ ಬಸ್ ಹತ್ತಾನು. ನಾವು ಮಕ್ಕಳಿಗೂ ಸಹಿತ ಎಕ್ಸ್ಪ್ರೆಸ್ ಬಸ್ ಲೋಕೂರ್, ಮಗಸುಳಿ ನಿಲ್ತಾ ಇರಲಿಲ್ಲ. ಅದಕ್ಕೆ ಆ ಬಸ್ ಮಕ್ಕಳಿಗೂ ಅನುಕೂಲ ಆಗಿ ಸ್ಕೂಲ್ ಬರುವಂತ ಬಸ್ಗಳು, ಕಾಲೇಜ್ ಬರುವಂತ ಬಸ್ಗಳು. ಈಗ ನಾವು ಪಾಂಡೇಗಾಂವ್ ಅಥಣಿ ಒಂದು ಬಿಡ್ತಾ ಇದ್ದೇವೆ. ಅಲ್ಲಿ ಪಾಂಡೇಗಾಂವ್ದಾಗ ಫುಲ್ ಆಗಿ ಬರ್ತೈತೆ. ಪಾಂಡೇಗಾಂವ್ ಶುರುದಾಗ ಮುಂದೆ ಬಂದ ಊರ ಸಂಬರ್ಗಿ ಚಮಕಿ ಆ ಮಕ್ಕಳ ಬಸ್ಸೇ ಇಲ್ಲ. ಅದಕ್ಕೆ ನಿನ್ನೆ ನಾನು ಒಂದು ಹೇಳಿ ಮೊದಲು ಮತ್ತೊಂದು ಟ್ರಿಪ್ ಅಲ್ಲಿ ಬಸ್ ಬಿಡ್ರಿ ಅಂತ ಹೇಳಿ. ನಮಗೆ ಬಹಳ ತೊಂದರೆಗಳೇ ಎದುರಾಗ್ತದವು. ಅವೆಲ್ಲ ತೊಂದರೆಗಳನ್ನ ಹಂತ ಹಂತವಾಗಿ ನಿವಾರಣೆ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ನಮಗೆ ಮೊನ್ನೆ ನಾವು 1000 ಕಂಡಕ್ಟರ್ ಡ್ರೈವರ್ಗಳನ್ನು ನಾವು ನಮ್ಮಲ್ಲಿ ನಮ್ಮ ನೌಕರರನ್ನು ನಾವು ತುಂಬಿಕೊಂಡಿದ್ದೇವೆ. ಇನ್ನೂ ಸಹಿತ 1800 2019ರಲ್ಲೆಲ್ಲ ಜೀವ ಆಗಿತ್ತು ನಮಗ. 1800 ಜನರನ್ನ ತುಂಬ್ಕೋಬೇಕು, ನಮ್ಗೆ ಅದನ್ನ ಕೊಡ್ರಿ ಅಂತ ಹೇಳಿ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ಕಳಿಸಿದೇವಿ. ಅದು ಸಹಿತ ನಮಗೆ ಅವರು ಸರ್ಕಾರ ಮಂಜೂರಾತಿ ಕೊಟ್ಟಂದ್ರೆ ಅದನ್ನು 1800 ನಮ್ಮ ಕಂಡಕ್ಟರ್ ಡ್ರೈವರನ್ನು ತುಂಬಿಕೊಳ್ಳುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ನಮ್ಮದು ಇದು ಸೇವೆ, ಇದು ಇಲ್ಲಿ ನಾವು ಇದರಿಂದ ಏನು ಕಮರ್ಷಿಯಲ್ ಅಲ್ಲ, ಇದು ನಾವು ಇಲ್ಲಿ ಸೇವೆ ಮಾಡೋದು, ಯಾರು ಹೆಚ್ಚಿಗೆ ಬಯಸೋದಲ್ಲ. ನಾವು ಲಾಭದಿಂದ ಲಾಭಕ್ಕಾಗಿ, ಸರ್ಕಾರದ ಲಾಭಕ್ಕಾಗಿ, ಸರ್ಕಾರದ ಇದರಿಂದ ಏನು ಬರಬೇಕು ಅಂತ ನಾವು ಇದನ್ನು ಮಾಡ್ತಾ ಇಲ್ಲ. ಇದೊಂದು ನಮ್ಮ ಬಸ್ಸಿನ ಸೇವೆ ಅಂತ ಸೇವೆ ಮಾಡ್ತಾ ಇದ್ದೀವಿ. ನಮಗೆ ತೊಂದರೆಗಳನ್ನು ಬಹಳ ಅದಾವ, ಅದನ್ನ ಹಂತ ಹಂತವಾಗಿ ನಿವಾರಣೆ ಮಾಡಿ ಜನರಿಗೆ ಅನುಕೂಲ ಆಗಬೇಕು. ಈಗ ಪುರುಷರಿಗೆ ಜಾಗನ ಸಿಗುತ್ತಾ ಇಲ್ಲ ಯಾರಿಗೂ, ಒಂದೊಂದು ಹೆಣ್ಮಕ್ಳ ಕಿಟಕಿ ಕಡೆ ಹತ್ರನೇ ಜಗಳ ಆಗದಾರ. ಒಬ್ಬೊಬ್ರು ನಮ್ಮಲ್ಲಿ ನಮ್ಮ ಕಂಡಕ್ಟರ್ ಡ್ರೈವರ್ಗಳನ್ನ ನಾವು ಸಸ್ಪೆಂಡು ಮಾಡಾಕತ್ತೇವೆ. ಒಬ್ಬೊಬ್ರು ಯಾರೋ ಟಿಕೆಟ್ ತಗೊಳ್ದನ ತಪ್ಪಿ ಕೂತಿರ್ತಾರ ಅವರು. ಚಕ್ಕರ್ ಬಂದ ಬಳಕ ಅವ್ರ ಕೈಯಾಗ ಸಿಕ್ಕಿಬಿಡ್ತಾರ, ಅವ್ರು ಸಸ್ಪೆಂಡ್ ಮಾಡ್ಬಿಡ್ತೀವಿ ನಮ್ಮ ಡ್ರೈವರ್ಗಳು. ತಪ್ಪ ಜನರದ, ಅದಕ್ಕೆ ಶಿಕ್ಷೆ ಅನುಭವಿಸೋರು ನಮ್ಮ ಸಿಬ್ಬಂದಿ. ಇವು ಸಹಿತ ಆಗಬಾರ್ದು ಅನ್ನುವಂಥದ್ದು ಸಾಕಷ್ಟು ಸರ್ಕಾರದಲ್ಲಿ ಇವರೆಲ್ಲ ಅವ್ರಿಗೆ ಕಂಡಕ್ಟರ್ಗೆ ಮತ್ತು ಕೆಲವು ರಿಯಾಯಿತಿಗಳನ್ನು ಕೊಡ್ಬೇಕು, ನಾವು ಎಕ್ಸ್ಕ್ಯೂಸ್ ಅನ್ನೋದು ಮಾಡಬೇಕು. ಆಮೇಲೆ ಅವರು ಈಗ ನಾವು ಸರ್ಕಾರಿ ನೌಕರಸ್ಥರ, ಆ ನೌಕರಸ್ಥರು ಟ್ರೇಟ್ ಮಾಡೋದಲ್ಲ, ನಾವು ನಮ್ಮ ಸಂಘದ ನಮ್ಮ ಸಂಸ್ಥೆಯಿಂದ ಅವ್ರಿಗೆ ಸಂಬಳವನ್ನು ಕೊಡ್ತಾ ಇದ್ದೀವಿ. ಅದು ಪರಿಷ್ಕರಣೆ. ಈಗ ಸರ್ಕಾರಿ ನೌಕರಸ್ಥರಿಗೆ 7ನೇ ಆಯೋಗ, 7ನೇ ವೇತನ ಆಯೋಗವನ್ನ ಆ ನೌಕರಸ್ಥರಿಗೆ ನಾವು ಕೊಟ್ಟಿದ್ದೇವೆ. ಇವ್ರಿಗೆ ನಾವು 4 ವರ್ಷಕ್ಕೊಮ್ಮೆ ಅಗ್ರಿಮೆಂಟ್ ಮಾಡಿಕೊಡ್ತೇವೆ. ಅದು ಆಕ್ಚುಲಿ ನೋಡಿ 21ರಾಗ ಅಗ್ರಿಮೆಂಟ್ ಆಗಬೇಕಾಗಿತ್ತು, ಆದ್ರೆ ಅದು ಆಗಿಲ್ಲ. ಈಗ ನಾವು ಮೊನ್ನೆ ಮುಖ್ಯಮಂತ್ರಿ ಜೊತೆಗೆ ಈ 3 ಸುತ್ತಿನ ಮಾತುಕತೆಗಳಾಗ್ಯಾವ. ಮುಂದಿನ ದಿನಮಾನಗಳಲ್ಲಿ ಸರ್ಕಾರ ಮೊನ್ನೆ ಹೇಳಿದ್ರು ಅದನ್ನ, ಅದು ಯಾವ ಸರ್ಕಾರ ಯಾರು ಮಾಡಿದಾಗ ಆಗಬೇಕು ಏನಿಲ್ಲ, ಅವ್ರಿಗೂ ಸಮಾನತೆ ಸಿಗಬೇಕು ಅನ್ನೋದೇ ಈ ಉದ್ದೇಶ. ಅದಕ್ಕ ಮುಖ್ಯಮಂತ್ರಿಗಳ ಮೇಲೆ ನಾನು ಅದಕ್ಕೆ ಒತ್ತಡ ಮಾಡಕತ್ತಿದ್ದೇನೆ. ಬಹಳ ನಮ್ಮ ಅಣ್ಣ ಮೀಟಿಂಗ್ದಲ್ಲಿ, ಬೆಂಗಳೂರದ ಮೀಟಿಂಗ್ದಲ್ಲಿ ಮುಖ್ಯಮಂತ್ರಿಗೆ ಹೇಳಿ ನಾನು, ಎಲ್ಲಕ್ಕಿಂತ ಹೆಚ್ಚು ಕಷ್ಟಪಡೋರು ನಮ್ಮ ನೌಕರರು. ಎಲ್ಲೆಲ್ಲೋ ಶೆಡ್ಯೂಲ್ ಹಾಕಿರ್ತೀವಿ, ಪಂಚರ್ ಹಾಕೈತಿ, ಜನ ಸಿಕ್ಕಂಗ್ ಮಾತಾಡ್ತಾರು, ಏನ್ ಬೇಕಾದ್ರೂ ಸಹನೆ ಮಾಡ್ಕೋತಾರ ನಮ್ಮ ಡ್ರೈವರ್ ಕಂಡಕ್ಟರ. ವಸ್ತಿಗೆ ಹೋದಲ್ಲಿ ಅಲ್ಲಿ ಮಲಗಲಿಕ್ಕೆ ಜಾಗ ಇರೋದಲ್ಲ, ಶೌಚಾಲಯ ಇರೋದಲ್ಲ, ಮುಂಜಾನೆ ಜಳಕ ಮಾಡ್ಲಿಕ್ಕೆ ಸ್ನಾನ ಮಾಡ್ಲಿಕ್ಕೆ ಆಗೋದಲ್ಲ. ಹಿಂಗಾಗಿ ಸಾಕಷ್ಟು ತೊಂದರೆ ತಗೋತಾರು. ಸರ್ಕಾರದ ಜೊತೆ ಜೊತೆಗೆ ಅವ್ರಿಗೂ ಪಗಾರವನ್ನ, ಸಂಬಳವನ್ನು ಕೊಡಬೇಕು ಅನ್ನೋಂಥ ಒತ್ತಡವನ್ನ ಸರ್ಕಾರದ ಮೇಲೆ ಯಾವುದೇ ಪರಿಸ್ಥಿತಿಯಲ್ಲಿ ನಾವು ಬಿಡಲ್ಲ ಅನ್ನುವಂಥ ಮಾತನ್ನು.
ಮಹಿಳೆಯರ ಮುಖದಲ್ಲಿ ಮೂಡಿದ ಸಂತೋಷ ಮತ್ತು ಆತ್ಮವಿಶ್ವಾಸವು ಯೋಜನೆಯ ಸಾರ್ಥಕತೆಯನ್ನು ಬಿಂಬಿಸುತ್ತಿತ್ತು. ಇಡೀ ಕಾಗವಾಡ ಬಸ್ ನಿಲ್ದಾಣವು ಹಬ್ಬದ ವಾತಾವರಣದಂತೆ ಕಂಗೊಳಿಸಿತು. ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಚಿಕ್ಕೋಡಿ ಘಟಕದ ಡಿಸಿ ಶಶಿಧರ್ ಬಿಎಂ ಮಾತನಾಡಿ, ಕಳೆದ 2 ವರ್ಷಗಳಲ್ಲಿ ಶಕ್ತಿ ಯೋಜನೆಯಿಂದ ರಾಜ್ಯದ ಸುಮಾರು 350 ಕೋಟಿ ಮಹಿಳೆಯರು ಸಂಸ್ಥೆಯ ವಿವಿಧ ನಿಗಮಗಳ ಉಚಿತ ಬಸ್ ಪ್ರಯಾಣದ ಲಾಭ ಪಡೆದುಕೊಂಡಿದ್ದಾರೆಂದು ತಿಳಿಸಿದರು.
ಯೋಜನೆ ಒಂದು. ಈ ಯೋಜನೆ ಜೂನ್ 11, 2023ರಂದು ಅನಾವರಣಗೊಂಡಿತು ರಾಜ್ಯಾದ್ಯಂತ. ಇವತ್ತಿನ ದಿವಸ ಇಡೀ ರಾಜ್ಯಾದ್ಯಂತ 500 ಕೋಟಿ ಮಹಿಳೆಯರು ಇದರ ಲಾಭವನ್ನು ಪಡೆದಿದ್ದಾರೆ. ಸಾರಿಗೆ ಸಂಸ್ಥೆ ಈ ಒಂದು ಕರ್ತವ್ಯವನ್ನು ನಿಭಾಯಿಸಲು ಯಶಸ್ವಿಯಾಗಿದೆ ಅಂತ ಹೇಳಲು ಬಯಸುತ್ತೇನೆ. ಇದರ ಒಂದು ಸಾಂಕೇತಿಕವಾಗಿ 500 ಕೋಟಿ ಮಹಿಳೆಯರು ಇದರ ಸದುಪಯೋಗವನ್ನು ಪಡೆದುಕೊಂಡ ನಿಮಿತ್ತ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳ ಮತ್ತು ತಾಲೂಕಾ ಬಸ್ ನಿಲ್ದಾಣಗಳಲ್ಲಿ ಆಯಾ ಶಾಸಕರಿಂದ, ಆಯಾ ತಾಲೂಕು ಮಟ್ಟದ ಅನುಷ್ಠಾನ ಕಮಿಟಿಯ ಅಧ್ಯಕ್ಷರಿಂದ ಮತ್ತು ಸರ್ವ ಸದಸ್ಯರಿಂದ ಒಂದು ಸಾಂಕೇತಿಕವಾದಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೋಬೇಕು ಅಂತಂದು ಸರ್ಕಾರದಿಂದ ಆದೇಶ ಬಂತು. ಇವತ್ತಿನ ದಿವಸ ನಾವು ಕಾಗವಾಡ ಬಸ್ ನಿಲ್ದಾಣದಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರು ಮತ್ತು ನಮ್ಮ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಅಧ್ಯಕ್ಷರು ಆದಂತ ರಾಜಣ್ಣ ಕಾಗೆ ಸಾಹೇಬರು ಈ ಒಂದು ಸಮಾರಂಭಕ್ಕೆ ಆಗಮಿಸಿದ್ದಾರೆ, ಪೂಜೆ ನೆರವೇರಿಸಿದ್ದಾರೆ, ಈ ಸಾಂಕೇತಿಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತೇನೆ. ವಿಭಾಗಕ್ಕೆ 104 ಹೊಸ ಬಸ್ಗಳು ಈಗಾಗಲೇ ಬಂದಿದ್ದಾವೆ. ಈ ಒಂದು ವ್ಯವಸ್ಥೆಯನ್ನ ಸಮರ್ಪಕವಾಗಿ ನಿಭಾಯಿಸಲು ಇನ್ನೂ ಹೆಚ್ಚಿನ ಒಂದು ಶ್ರಮದೊಂದಿಗೆ ಸಂಸ್ಥೆಯ ಅಭಿವೃದ್ಧಿಗೆ, ಸಿಬ್ಬಂದಿಯ ಏಳಿಗೆಗೆ ಮತ್ತು ಪ್ರಯಾಣಿಕರ ಶ್ರೇಯೋಭಿವೃದ್ಧಿಗೆ ಸದಾಕಾಲ ನಮ್ಮ ಅಧ್ಯಕ್ಷರು ಹಗಲು ಇರುಳು ಶ್ರಮ ಪಡ್ತಾ ಇದ್ದಾರೆ. ಸರ್ಕಾರದ ಮೇಲೆ ಒತ್ತಡಗಳನ್ನು ಹೇರ್ತಾ ಇದ್ದಾರೆ. ಈ ಒಂದು ಭಾಗಕ್ಕೆ ಹೆಚ್ಚಿನ ಒಂದು ಸೌಲಭ್ಯಗಳು ಬರಬೇಕು, ಸಿಗಬೇಕು ಅಂತೇಳಿ ಸರ್ಕಾರ ಮಟ್ಟದಲ್ಲಿ ಸಂಸ್ಥೆಯ ಪರವಾಗಿ ಸಾಕಷ್ಟು ಒತ್ತಡವನ್ನು ಹೇರ್ತಾ ಇದ್ದಾರೆ. ಸಂಸ್ಥೆ ವತಿಯಿಂದ ನಾವು ಇವತ್ತು ಅವರಿಗೆ ಚಿರಋಣಿ ಆಗಿದ್ದೀವಿ. ಬರ್ತಕ್ಕಂಥ ದಿನಗಳಲ್ಲಿ ಇನ್ನೂ ಒಂದು 300 ಹೊಸ ಬಸ್ಗಳು ನಮ್ಮ ಸಂಸ್ಥೆಗೆ ಒಂದು ತಿಂಗಳ ಒಳಗಾಗಿ ಬರ್ತಾ ಇದ್ದಾವೆ. ಹೆಚ್ಚಿನದನ್ನ ಅವರಿಂದ ನಾವು ಕೇಳಬಯಸುತ್ತೇವೆ. ಈ ಒಂದು ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತಾ, ಚಿಕ್ಕೋಡಿ ವಿಭಾಗದಲ್ಲಿ ಒಂದು ದಿವಸಕ್ಕೆ ಸರಿಸುಮಾರು 3,74,000 ಪ್ರಯಾಣಿಕರು ನಮ್ಮ ವಿಭಾಗದಲ್ಲಿ ಪ್ರಯಾಣ ಮಾಡ್ತಾರೆ. ಇದರಲ್ಲಿ 2,60,000 ಮಹಿಳೆಯರು ಪ್ರತಿ ದಿವಸ ಪ್ರಯಾಣ ಮಾಡ್ತಾ ಇದ್ದಾರೆ. ಅವರಿಗೋಸ್ಕರ 4,300 ಟ್ರಿಪ್ಗಳನ್ನ ಒಂದು ದಿವಸಕ್ಕೆ ನಾವು ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ. ಈ ಒಂದು 2 ವರ್ಷ 1 ತಿಂಗಳಲ್ಲಿ ಯಾವುದೇ ತೊಂದರೆ ಇಲ್ಲದ ಹಾಗೆ ಸಕಲ ಸೌಲಭ್ಯಗಳನ್ನು ನಮಗೆ ಅಧ್ಯಕ್ಷರು ಈ ವಿಭಾಗಕ್ಕೆ ಒದಗಿಸಿದ್ದಾರೆ.
ಕಾಂಗ್ರೆಸ್ ಯುವ ಮುಖಂಡ ಉಮೇಶ್ ಪಾಟೀಲ್ ಮಾತನಾಡಿ, ಶಕ್ತಿ ಯೋಜನೆಯಿಂದಾದ ಮಹಿಳೆಯರಿಗಾದ ಲಾಭದ ಬಗ್ಗೆ ಮಾಹಿತಿ ನೀಡಿದರು.
ರಾಜ್ಯದ ಜನತೆಗೆ 5 ಗ್ಯಾರಂಟಿ ಭಾಗಗಳನ್ನು ನೀಡಿತು. ಅದರಲ್ಲಿ 5 ಗ್ಯಾರಂಟಿಯಲ್ಲಿ ಶಕ್ತಿ ಯೋಜನೆಯಡಿಯಲ್ಲಿ ಎಲ್ಲ ಮಹಿಳೆಯರಿಗೆ ಉಚಿತ ಪ್ರಯಾಣ ಎಂಬ ಕಾರ್ಯಕ್ರಮ ಪ್ರಾರಂಭ ಮಾಡಿ ಇವತ್ತಿಗೆ 2 ವರ್ಷವಾಯಿತು. ಇವತ್ತಿನ 500 ಕೋಟಿ ಜನ ಶಕ್ತಿ ಯೋಜನೆಯಡಿಯಲ್ಲಿ ಪ್ರಯಾಣ ಬೆಳೆಸಿ ಇವತ್ತು ಲಾಭ ಪಡ್ಕೊಂಡಿದ್ದಾರೆ. ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರು, ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಶ್ರೀ DK Shivakumar ಸಾಹೇಬರು, ರಾಜ್ಯದ ಎಲ್ಲ ಮಂತ್ರಿಯ ಸಹಯೋಗದಲ್ಲಿ ಇವತ್ತು ಇಡೀ ದೇಶಕ್ಕೆ ಒಂದು ಮಾದರಿಯಾದಂಥ ಶಕ್ತಿ ಯೋಜನೆ. ಈ ಶಕ್ತಿ ಯೋಜನೆಯಡಿ ನಮ್ಮ ಎಲ್ಲ ಕರ್ನಾಟಕದ ಎಲ್ಲ ಮಹಿಳೆಯರಿಗೆ ಇದು ಲಾಭವಾಗಿದ್ದು, ಇದೊಂದು ಮಹತ್ವಾಕಾಂಕ್ಷಿ ಯೋಜನೆ ಇಡೀ ಕರ್ನಾಟಕ ಶ್ಲಾಘನೀಯ. ಬರುವ ದಿನಮಾನಗಳಲ್ಲಿ 3 ವರ್ಷ ಸಹ ಈ ಶಕ್ತಿ ಯೋಜನೆ ಮುಂದುವರಿಯುತ್ತೆ ಅಂತ ನಾನು ಈ ಮುಖಾಂತರ ಹೇಳಕ್ಕೆ ವ್ಯಕ್ತಪಡಿಸುತ್ತಿದ್ದೇನೆ.
ತಡಿ ಒಂದು ಹೇಳ್ರಿ.
ಅದರಂತೆ ರಾಜ್ಯದ ಸಾರಿಗೆ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿ ಮತ್ತು ನಮ್ಮ ಹುಬ್ಬಳ್ಳಿ ಡಿವಿಷನ್ನದ ಅಧ್ಯಕ್ಷರಾದ ವಾಯು ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಅಧ್ಯಕ್ಷರಾದ ಶ್ರೀ ರಾಜಣ್ಣ ಕಾಗೆ ಅವರು ಇವತ್ತು ಕಾಗವಾಡ ಬಸ್ ನಿಲ್ದಾಣದಲ್ಲಿ ತಾಲೂಕಾ ಹಾಗೂ ಹುಬ್ಬಳ್ಳಿ ಡಿವಿಷನ್ ವತಿಯಿಂದ ಇಲ್ಲಿ ಇವತ್ತು ಕಾರ್ಯಕ್ರಮದ ಶಕ್ತಿ ಯೋಜನೆ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮಕ್ಕೆ ಸಹಸ್ರ ಕಾಗವಾಡ ತಾಲೂಕಿನ ಜನರು ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಶೋಭೆ ತಂದು ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿದ್ದಕ್ಕಾಗಿ ನಾನು ಸಮಸ್ತ ಏನು 500 ಕೋಟಿ ಮಹಿಳೆಯರು ಪ್ರಯಾಣ ಮಾಡಿದ್ದಾರೆ, ಇದು ಬಹಳ ಸಂತೋಷವಾಗಿದೆ ಎಂದು ಇವತ್ತು ಮಹಿಳೆಯರು ಸಹ ಸಂತೋಷ ವ್ಯಕ್ತಪಡಿಸಿದ್ದಾರೆ.
ಸರಿ ಸರಿ.
ಇದೊಂದು ಯೋಜನೆ ಇಡೀ ದೇಶಕ್ಕೆ ಒಂದು ಮಾದರಿ ಯೋಜನೆ ಆಗಿದೆ ಎಂದು ಈ ಮುಖಾಂತರ ಮಹಿಳೆಯರು ಸಹ ವ್ಯಕ್ತಪಡಿಸಿದ್ದಾರೆ.
ಇನ್ನು ಇದೇ ವೇಳೆ ಮಹಿಳಾ ಪ್ರಯಾಣಿಕರು ಸಹ ಸಂತೋಷದಿಂದ ತಮ್ಮ ಅನಿಸಿಕೆ ಹಂಚಿಕೊಂಡರು.
ಬೆಳಗೋಡ್ರಿ, ಧರ್ಮಸ್ಥಳ, ಮೈಸೂರ ಎಲ್ಲ ಹೋಗಿ ಬಂದೀವ್ರಿ.
ಹಾಂ, ಇದಕ್ಕೆ ಯಾರೆಲ್ಲ ನಿಮ್ಗೆ ಟಿಕೆಟ್ ಕೇಳಿದ್ರು?
ಇಲ್ರಿ, ಇಲ್ರಿ, ಫ್ರೀ ಮಾಡಿದ್ರು.
ಹಾಂ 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 ಹಾಂ, ಹೇಳ್ರಿ ಈ ಸರ್ಕಾರ.
ನಾವು ಮಹಾರಾಜಗಳ ಕಡೆ ಎಲ್ಲಿ ಹೋದ್ರ ಬಿ ಎಲ್ಲ ಫ್ರೀ ಐತ್ರಿ.
ಸಿದ್ದರಾಮಯ್ಯ ಹೆಸರು ತಗೋರ್ಲಿ, ಹಂಗ್ ಮಾಡಿದ ಚಲೋ ಮಾಡಿದ ಅಂದ್ರೆ ಯಾರು ಯಡಿಯೂರಪ್ಪ.
ಹಾ, ಹೆಂಗಸರಿಗೆಲ್ಲ ಅನುಕೂಲ ಭಾಳ ಮಾಡಿದಾರ್ರಿ ಅವ್ರ, ಸಹಾಯ ಮಾಡಿದಾರೆ.
ಹಾಂ ಹಾಂ, ಅಂದ್ರೆ ಈ ಶಕ್ತಿ ಯೋಜನೆ ಇದು ಯೋಗ್ಯ ಐತಿ, ಇದು ಬೇಕಾಗಿತ್ತು.
ಬೇಕಾಗಿ ಹೆಂಗಸರು ಬೇಕ್ರಿ.
ಹೆಂಗಸ್ರಿಗೆ ಬೇಕ್ರಿ, ಹೆಂಗಸ್ರಿಗೆ ಬೇಕಾಗಿತ್ರಿ.
ಹಾ ರೀ.
ಗಂಡಸ್ರ ಕೈಯನ್ ರೊಕ್ಕ ಉಜ್ಬೇಕಂದ್ರ ನಾವು ಫ್ರೀ ಆಯ್ತಂದ್ ನಾವ್
ಹೋಗೋಣ ಫೋನ್ ಮಾಡು.
ಮೈನಾಮ ತಿರುಗ್ಯಾರಿ.
ಎಲ್ಲಾ ಕಡೆ ತಿರುಗಾಡಿದ್ವಿ.
ಹಾಂ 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 ಹಾಂ.
ಮೇಡಮ್ ನೀವು ಹೇಳ್ರಿ.
ಹೆಣ್ಮಕ್ಳಿಗೆ ಯಾರಿಗೂ ಸ್ವತಂತ್ರ ಇದ್ದಿರ್ಕಿಲ್ಲ ತಿರ್ಗ್ಯಾಡ್ಕೊಳಕ ಮಾಡಾಕ. ಸಿದ್ದರಾಮಯ್ಯ ಅನ್ನೋರು ಎಲ್ಲರಿಗೂ ಬಹಳ ಅಗದಿ ಅನುಕೂಲತೆ ತಂದು ಕೊಟ್ಟಾರ. ನಮ್ಮ ಜೈನ ಧರ್ಮ ದೇವಸ್ಥಾನ ಎಲ್ಲಾನು ನಾವು ಅಡ್ಡಾಡೇವ್ರಿ. ಎಲ್ಲರೂ ಜೈನ ಧರ್ಮದ ಜೈ ಜಿನೇಂದ್ರ ಜೈ.
ಈ ಸಂದರ್ಭದಲ್ಲಿ ತಾಲೂಕಾ ಪಂಚಾಯಿತಿ ಇಒ ವೀರಣ್ಣ ವಾಲಿ, ಸಿಡಿಪಿಒ ಸಂಜೀವ್ ಕುಮಾರ್ ಸದಲ್ಗಿ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಕೆಕೆ ಗಾವಡೆ, ಮುಖಂಡರಾದ ಸುಭಾಷ್ ಪಾಟೀಲ್, ಭೀಮು ಅಕಿವಾಟಿ, ಉಮೇಶ್ ಪಾಟೀಲ್, ಜ್ಯೋತಿಕುಮಾರ್ ಪಾಟೀಲ್, ಸೌರಭ್ ಪಾಟೀಲ್, ಕಾಕಾ ಪಾಟೀಲ್, ಪ್ರಕಾಶ್ ಹೆಮ್ಗಿರೆ, ಅಕ್ಷಯ್ ಪಾಟೀಲ್, ವಿನಾಯಕ್ ಚೌಗ್ಲಿ, ರಮೇಶ್ ಚೌಗ್ಲಿ, ಚಿದಾನಂದ್ ಅವಟಿ, ಪವನ್ ಪಾಟೀಲ್, ಸಾಗರ್ ಕಾಡಾಪುರಿ, ಮುರುಗೇಶ್ ಕುಂಬಾರ್, ರಾವ್ಸಾಬ್ ಪಾಟೀಲ್, ಮಹಾಂತೇಶ್ ಬಡಿಗೇರ್ ಮತ್ತು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ನಿಜಗುಣಿಕೇರಿ, ಸುರೇಶ್ ಗಸ್ತಿ, AS Adalimath, HK Teli, MS Gudanavar, JL Koli ಸೇರಿದಂತೆ ಮುಖಂಡರು, ಪಂಚ್ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಸರ್ವ ಸದಸ್ಯರು ಹಾಗೂ ನೂರಾರು ಪ್ರಯಾಣಿಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.